ಒಳಗಡೆ ಇದಾರೆ ನೋಡಿ.
ಏ ತಮ್ಮ, ಇಲ್ಲಿ ಬಾರಪ್ಪ. ಏನಪ್ಪ, ಎಲ್ಲ ದುಡ್ಡೆಲ್ಲ ರೆಡಿ ಮಾಡಿದೀಯಾ? ಇಲ್ಲೇ ಇದೆಯಾ? ಹ್ಮ್, ನಾನು ಎಲ್ಲೆಲ್ಲ ಹುಡುಕಿದೆ. ಹಾ ನೋಡಿ, ನೀವು ಮನೆಗೆ ಹೋಗ್ಬೇಕಂತೆ. ಮೀಟಿಂಗಿಗೆ ನಿಮ್ಮನ್ನು ಕರೆದುಕೊಂಡು ಹೋಗಲು ಕಾರು ಮನೆ ಹತ್ರನೇ ಬರ್ತದೆ ಅಂತೆ.
ರಣತುಂಗ, ಅಣ್ಣನ ಸುಖ ಶಾಂತಿಗಾಗಿ ಪ್ರಾಣ ಕೊಡಲು ಸಿದ್ಧನಿರುವ ಕಲಿಯುಗದ ಲಕ್ಷ್ಮಣ. ಬಿಂದ್ರನ್ವಾಲ್ನ ಹೆಸರನ್ನು ಅಳಿಸಬೇಕಾದರೆ ಅದು ನಿನ್ನಂಥ ಸಾಹಸ ವೀರರಿಂದ ಮಾತ್ರ ಸಾಧ್ಯ.
ಹೆಣ್ಣಿನ ಗುಣ ಕಣ್ಣಿಗೆ ಕಾಣಲಾರದು ಭಾರತಿ. ಸುಣ್ಣದ ಕಲ್ಲಿನ ಹಡಗಿ ಮೇಲೆ ತಣ್ಣಿಗೆ ತೋರುವ ಸುಡಿಗಿಚ್ಚಿನಂತೆ ಹೆಣ್ಣಿನ ಸ್ವಭಾವ. ನಿನ್ನಂತಹ ಹೆಣ್ಣಿನ ಬಣ್ಣದ ಮಾತುಗಳಿಗೆ ಬರಲಾಗೋನಲ್ಲ ಈ ರಣತುಂಗ. ಹೆಣ್ಣನ್ನು ನೋಡುವುದಷ್ಟೇ ಅಲ್ಲ, ಮಾತನಾಡಿಸುವುದು ಹಸ ಎತ್ತ ನಿಮಗೇನು ಗೊತ್ತಿಲ್ಲ.
ಇಷ್ಟೊಂದು ಸಣ್ಣ ಮಾತಿಗೆ ಅಷ್ಟೊಂದು ಮನನೊಂದು ಮಾತನಾಡಬೇಕೆ? ಹೇಳು, ನಿಮ್ಮ ಸಂಸ್ಥೆಯಲ್ಲಿ ಸೇವೆ ಮಾಡುವ ನವನೊಬ್ಬ ಸೇವಕೇ ಅಂತ ಆತ್ಮೀಯದಿಂದ ಎರಡು ಅಭಿಮಾನದ ಮಾತುಗಳನ್ನಾಡಿದರೆ.
ಅಭಿಮಾನವೋ ದುರಾಭಿಮಾನವೋ ಅದು ನನಗೆ ಗೊತ್ತಿಲ್ಲ. ಹೆಣ್ಣಿನ ನೆರಳು ಕಂಡರೆ ನೆಟ್ಟಿಗೆ ಮುಳ್ಳೇತ್ರುವಂತಾಗುವ ಈ ಬ್ರಹ್ಮಚಾರಿಗೆ ಬಾಳೆಯರ ಬಡಾಯಿ ಮಾತು ಬಾರುಕೋಲಲ್ಲಿ ಒಡೆದಂತೆ. ಆ ನೋಡಿ, ಅಣ್ಣನವರು ನನಗೆ ಎಲ್ಲ ವಿಷಯ ಹೇಳಿದ್ದಾರೆ. ನೀವು ನಮ್ಮ ಸಂಸ್ಥೆಯಲ್ಲಿ ಇರಬೇಕಾದರೆ ನಮ್ಮ ಸಂಸ್ಥೆಯ ನಿಯಮ ಕಟ್ಟಳೆಗಳಿಗೆ ಹೊಂದಿಕೊಳ್ಳಲೇಬೇಕು. ಹಾಗಿದ್ದರೆ ನಿಮಗೆ ಸ್ಥಾನ, ಇಲ್ಲದಿದ್ದರೆ ಮನೆಗೆ ಮರುಕ್ಷಣ. ಆ ಭಾರತಿ, ಇನ್ನೊಂದು ಮುಖ್ಯವಾದ ವಿಷಯ. ನೀವು ನಮ್ಮ ಜೊತೆ ಮಾತಾಡೋದಾಗ್ಲಿ, ವಿನಃ ಕಾರಣ ವರ್ಷದಾಗ್ಲಿ, ಆ ಸುಮ್ಮ ಸುಮ್ಮನೆ ಹರಟೆ ಹೊಡೆಯೋದಾಗಲಿ, ಇದಾವುದು ನನಗೆ ಇಷ್ಟ ಆಗಲ್ಲ. ಆ ನೋಡು ಭಾರತಿ, ನಾನು ಕಟ್ಟ ಬ್ರಹ್ಮಚಾರಿ ಅಂತ ಮನಸ್ಸಲ್ಲಿಟ್ಕೊಂಡು ವ್ಯವಹಾರ ಮಾಡಬೇಕು, ತಿಳಿತಾ?
ಬ್ರಹ್ಮಚಾರಿ, ಸಕಲ ವೇದ ಪಾರಂಗತ ಮುನಿಕುಲ ಶ್ರೇಷ್ಠ ಜ್ಞಾನಯೋಗಿ ಮಹಾ ತಪಸ್ವಿ ವಿಶ್ವಾಮಿತ್ರನೇ, ಹೆಣ್ಣಿನ ಸೌಂದರ್ಯಕ್ಕೆ ಸೋತು ಹೋಗಿರುವಾಗ ಏನು ನೀನಾವ ಗಿಡದ ತಪ್ಪಲು? ರಣತುಂಗ, ಭಸ್ಮಾಸುರನಂತ ಬಕ್ರನೇ, ಕೃಷ್ಣ ಧರಿಸಿದ ಹೆಣ್ಣಿನ ವೇಷಕ್ಕೆ ಮಾರು ಹೋಗಿ ಅಪ್ಪಿ ಮುದ್ದಾಡಿ ಸುಟ್ಟು ಭಸ್ಮವಾಗಿ ಹೋಗಿರುವಾಗ ಇನ್ನು ನೀನ್ಯಾವ ಮಹಾವೀರನು? ಅಣ್ಣ ತಮ್ಮಂದಿರ ಮಧ್ಯೆ ಕಲಹದ ಬೆಂಕಿಯನ್ನಿಟ್ಟು ತಮ್ಮ ಸಾವಿಗೆ ತಾವೇ ಕಾರಣರೆಂಬಂತೆ ಮಾಡಿ ನಿಮ್ಮಿಬ್ಬರನ್ನು ಮರಣದ ಮಂಚಕ್ಕೇರಿಸದಿದ್ದರೆ ನಾನು ಭಾರತೀಯೇ ಅಲ್ಲ, ಭಾರತೀಯ ಅಲ್ಲ.
ಇಷ್ಟೊತ್ತಾದರೂ ಬರಲಿಲ್ಲ.
ಅರ್ಜುನ್, ಯಾರನ್ನು ಹುಡುಕ್ತಿದ್ದೀರಾ? ನನ್ನನ್ನಲ್ವಿ?
ಗುಲಾಬಿ ತೋಟ ಹೊಕ್ಕಾಗ ಗುಲಾಬಿ ಹುಡುಕದೆ ಮತ್ತೇನು ಹುಡುಕಕ್ಕೆ ಸಾಧ್ಯವೇನು?
ಓಹೋ, ಹೀಗೋ ಸಮಾಚಾರ. ಗುಲಾಬಿ ತೋಟ ಹೊಕ್ಕಾಗ ಗುಲಾಬಿ, ಮಲ್ಲಿಗೆ ತೋಟ ಹೊಕ್ಕಾಗ ಮಲ್ಲಿಗೆ. ಯಾವ ತೋಟಕ್ಕೆ ಹೋಗ್ತೀರೋ ಆ ಹೂವನ್ನು ಮೂಸಿ ನೋಡುವ ಚಂಚಲ ದುಂಬಿ ಅಂತ ಈಗ ಅರ್ಥವಾಯ್ತು. ಹೇಳ್ರಿ, ನನ್ನ ತೋಟಕ್ಕೆ ನಮಗೆ ನನಗೆ ಗೊತ್ತಿಲ್ಲದೆ ನಿನಗೆ ಯಾರೇ ಆಹ್ವಾನ ಕೊಟ್ಟವಳು?
ಹೇಳ್ಬೇಕಾ?
ಹಾ ಹೇಳ್ರಿ, ಯಾರವಳು?
ಮಲೆನಾಡು ಸೌಂದರ್ಯದ ಶಿಲೆ, ಬೇಲೂರು ಶಿಲಾ ಬಾಳಿಕ ಶಿಲ್ಪ ಕಲೆ, ಕಂಠದಲ್ಲಿ ಮನ ಮಾಡಿದ ಋತುರಾಜನ ಕೋಗಿಲೆ, ಬೆನ್ನರು ಹೊಡ್ಡಲಕ್ಕೆ ಬಿರಿ ನಗುತ್ತಿದೆ ನೈಂದಿದೆ, ಮುಖದ ಮೇಲೆ ರಂಬೆ ಊರ್ವಶಿ ಮೇನಕಿ ನಾಚಿ ಮಲಗಲು ತಮ್ಮ ಲೋಕಕ್ಕೆ ಆ ಬೆಳದಿಂಗಳ ಬಾಳೆಯ
ಹಾ ಹಾ ಸಿಟ್ಟಾದಾಗ ಸ್ತ್ರೀಯರನ್ನು ಸ್ವೀಟ್ ಆಗಿ ಹೊಗಳಿದ್ರೆ ಎಲ್ಲವನ್ನು ಮರೆತು ಶೃಂಗಾರ ಕಾವ್ಯ ಹಾಡಲು ಬರುತ್ತಾಳೆ ಎಂದು ತಿಳಿದುವ ಎಕ್ಸ್ಪರ್ಟ್ ಕವಿಗಳು ತಾವು.
ಸೌಂದರ್ಯ ನಿಧಿ ಕಣ್ಣೆದುರಿನಲ್ಲಿ ಇದ್ದಾಗ ಒಬ್ಬ ಕವಿ ಮಾತನಾಡಿದೇನು, ಒಂದು ಕಲಸು ಹಾಡುತ್ತೆ ಅಲ್ವೇನು ಬದಲ? ಹಾಡುವ ಮಾತಿನಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡಿದ್ದಕ್ಕೆ ನೀನು ಇಷ್ಟೊಂದು ಮುನಿಸುಕೊಳ್ಳುವುದೇ?
ಹೌದು ಅರ್ಜುನ್, ನಾನಿಷ್ಟಪಟ್ಟಿರುವ ವಸ್ತುಗೆ ಬೇರೆ ಇನ್ನೊಬ್ಬಳು ಕೈ ಹಾಕಿದ್ದಾಳೆ ಎಂದು ಗೊತ್ತಾದ್ರೆ ಅದನ್ನು ಸಹಿಸಿಕೊಳ್ಳುವಲಾರದಷ್ಟು ಸ್ವಾರ್ಥಿ ನಾನು. ನೋಡಿ, ನಿಮ್ಮ ದೇಹದ ಕಣಕಣದಲ್ಲೂ ನಾನೇ ಇರ್ಬೇಕು, ನಿಮ್ಮ ಹೃದಯ ತುಂಬ ನಾನೊಬ್ಬಳೇ ಇರ್ಬೇಕು ಅಂತ ತಿಳಿದುಕೊಂಡಿರುವ ಹುಚ್ಚಿ ನಾನು.
ನನಗೆ ಗೊತ್ತು ನವದಲ, ನೀನು ನನ್ನ ಎಷ್ಟು ಪ್ರೀತಿಸುತ್ತೀಯಾ ಅಂತ. ನಮ್ಮ ಪ್ರೇಮದ ಡೋಣಿ ಸ್ವಲ್ಪ ಅಲಗಾಡಿದರೂ ಅಧೀನನಾಗಿ ಬಿಡುವೆ ಅರ ಕ್ಷಣದಲ್ಲಿ.
ಕಾಣದ ಲೋಕವನ್ನೇ ಸೃಷ್ಟಿಸಿರುವ ಪ್ರೀತಿ ಹೀಗ್ಯಾಕೆ ಅಂತ ಹೇಳಲು ಅಸಾಧ್ಯವಲ್ವೇ ಅರ್ಜುನ್?
ಹೌದು ನವದಲ, ಗಂಡು ಹೆಣ್ಣಿನ ಮಾನವನ್ನು ಗೆಲ್ಲಲು ಪ್ರೇಮ ಜುಟ್ಟು ಜೀವರಾಶಿಗಳಿಗೆ ಕೊಟ್ಟ ಅಪೂರ್ವ ಹೋರೋದನ. ಪ್ರೇಮದ ಪ್ರತಾಪಕ್ಕೆ ಕಲ್ಲಿನ ಹೆಡೆಯಲ್ಲಿ ಮಲ್ಲಿಗೆ ಹರಡುತ್ತದೆ ನವದಲ, ಹೈಲಾಯುವು ನವದಲ.
ನೌದಳ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನಿನ್ನು ಬರಲ್ಲ.
ಸರಿ, ಹೋಗ್ ಬನ್ನಿ. ಅರ್ಜುನನು ಜೀವನ ಸಂಗಾತಿಯಾಗಿ ಮಾಡಿಕೊಂಡಿರುವ ನಾನೂ ಪುಣ್ಯವಂತೆ.
ಗೋಪಿ, ಗೋಪಿನಾಥ,
ಏನಮ್ಮ
ಗೋಪಿನಾಥ,
ನಿನ್ ನೋಡ್ತಿದ್ರೆ ನಾನು ಹೊಟ್ಟೆಗೆ ಉರಿ ಹೇಳ್ತೈತಿ.
ನಾನ್ ನೋಡ್ತಿದ್ದೆ ನಿನ್ ಹೊಟ್ಟೆ ಉರಿಗೆ. ಯಾಕೆ ನಿನ್ ಹೊಟ್ಟೆ ಒಳಗೆ ಉರಿ ಹೇಳ್ತೈತಿ?
ಕೈತನ ಬಂದಿ, ಬಾಯ್ತನ ಬರ್ಲಿಲ್ಲ.
ನಾನ್ ಸೆಕೆಂಡ್ ಹ್ಯಾಂಡ್ ಅಂತೇಳಿ ನನ್ ಮೇಲೆ ಇಷ್ಟು ಸಿಟ್ಟ ನಿನಗೆ?
ಹೌದು, ಮತ್ತೆ ಮಾಡ್ಕೊಂಡ್ ಮಾಡ್ಕೊಳ್ಳೋದ್ ಮಾಡ್ಕೊಂಡೆ. ಯಾಕ ಮೊದಲನೇ ಪ್ರಯೋಗಕ್ಕೆ ಮಾಡ್ಕೊಳಕ್ ಬರ್ಲಿಲ್ಲ ಏನ?
ಮೊದ್ಲ ಪ್ರಯೋಗ ಮಾಡಿದಾಗ ನೀನೇ ನನ್ ಪರಿಚಯ ಇದ್ದೇನು?
ಪರಿಚಯ ಇಲ್ಲಂದ್ರೆ ಏನಾಯ್ತು? ಪೇಪರ್ಗಾದ್ರೆ ಹಾಕ್ಸ್ಬೇಕಾಗಿತ್ತು. ನಮ್ಗೆ ವರ ಬೇಕಾಗಿದೆ, ಜರೂರ್ ಬರ್ಬೇಕಂತ.
ಅಲ್ಲ ದೋಸ್ತ,
ಮೈ ಮುಟ್ಟಂಗ ಮಾತಾಡು.
ಯಾಕ ನನ್ ಮೈ ಮುಟ್ಟಿದ್ರೆ ನೀನ್ ಮುಳ್ಳು ಚುಚ್ಚಿದಂಗ ಆಕತ್ತೇನ?
ಮುಳ್ಳು ಸುಚ್ಚೋದಷ್ಟೇ ಅಲ್ಲ, ಒಟ್ಟಾಗಿನ ಕಳ್ಳು ಬಾತ್ ಬಿಡ್ತಾವ.
ಮತ್ತ
ಬಿಳಿ ಸಾರಿ ಕೈ ತಗೋತ ಅಂದ್ರೆ ಬಡಿಗೆಲ್ ಬಡಿಗೆಲ್ ಹೋದಂಗ ಆಗ್ತೈತಿ. ಎಷ್ಟು ಆಸೆ ಇಟ್ಕೊಂಡಿದ್ದೆ ನಿನ್ ಮೇಲೆ.
ನಿನ್ನ ಆಸೆ ನಾನ್ ನಿರಾಸೆ ಮಾಡೋದಿಲ್ಲ ಗೋಪಿ. ನಾನು ನಿನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ ಕಣೋ.
ಏ ಅದೇನ್ ಗಂಟ್ಬಿದ್ರಿ ನೀವು? ಅದೇನ್ ಅಂತಾರಲ್ಲ, ಗಂಡ ಬಿಟ್ಟಾಕಿನ್ ತಡಬಾರ್ದು, ಪುಂಡಿ ಗಿಡನ ಚೂಟಬಾರ್ದು ಅಂತ.
ಏನಂತಾರ? ಹ್ಮ್ ಮತ್ತೆ ತಣ್ಣ ಸುಮ್ಮನಿದ್ದಪ್ಪ, ಸುಮ್ಮನಿದ್ದ ಯಾಕೆ ತಡದಿ?
ನಮ್ಗೆ ಗೊತ್ತಿತ್ತು ನೀವು ಗಂಡ ಬಿಟ್ಟಾಕೆ ಅಂತ.
ಹಾ, ನಾನ್ ಗಂಡ ಬಿಟ್ಟಕ್ಕೆ ಅಂತೇಳಿ ಊರ್ ತುಂಬ ಎಲ್ಲರಿಗೂ ಹೇಳ್ಕೊಂಡ್ ಓಡಾಡ್ಬೇಕಾಗಿತ್ತೇನೆ?
ಹೇಳಕ್ ನಾಚಿಕೆ ಆದ್ರೆ ಬೋರ್ಡ್ ಆದ್ರೂ ತೂಗಕ್ಕಾಗಬೇಕಾಗಿತ್ತು. ಮನೆಗಳ ಮುಂದೆ ಹಾಕ್ತಾರಲ್ಲ, ಇದು ಬಾಡಿಗೆ ಮನೆ, ಅದು ಖರೀದಿ ಮನೆ ಅಂತ.
ಈಗ ಏನ್ ಮಾಡುವಂತಿ ಗೋಪಿ ಗೋಪಿನಾಥ?
ಏನೋ ಆಕ್ಸಿಡೆಂಟ್ ಆಗಿ ಕಲ್ತಿದ್ವಿ.
ಈಗ ತಿಳ್ಕೊಂಡೆ ಅಲ್ಲ ಯಾರ ದಾರಿಗೆ ಯಾರು ತಪ್ಪು ಅಂತ. ನೋಡು, ಮನೆ ಬೆಳಗ್ಲಿ ಅಂತೇಳಿ ಲೈನ್ ಹೇಳ್ಸಿ ಕಂಬ ಉಣಿಸಿದೀನಿ. ಈಗ ಕರೆಂಟ್ ಕೊಡಲ್ಲ ಅಂದ್ರೆ ಹೆಂಗೋ ಗೋಪಿ?
ಕಣ್ಣರಿಗೆಲ್ಲ ಕರೆಂಟ್ ಕೊಡಾಕ ನಮ್ಮನ್ನೇನು ಕೇಳಿಗಂತಿದೀಯನ?
ರಾಜ, ರಾಜ, ನನಗ್ ನೀನು ಹುಚ್ಚು ನನ್ನ ರಾಜ.
ಹೇಳು, ನಿನಗೆ ಎಷ್ಟು ಹುಚ್ಚೈತೆ ಎಂಬುದು ಒಮ್ಮೆ ತೋರಿಸು ನೋಡೋಣ.
ತೋರ್ಸ್ಬೇಕಾ?
ತೋರ್ಸು ಮತ್ತೆ.
ಇಷ್ಟತ್ತನ ಗೋಪಿ ಅಂತಿದ್ದಿ, ಈಗ ಒಮ್ಮೆಲೆ ರಾಜ ಅಂತ ಶುರು ಮಾಡಿದ್ದೆ. ಇನ್ನು ಸ್ವಲ್ಪ ಹೊತ್ತಿಗೆ ಗಂಡ ಅನ್ನಬೇಕೆ. ಮೊದಲೇ ಓಲ್ಡ್ ಇಂಜನ್, ಈಗ ಶುರು ಆಯ್ತು, ಶುರು ಆಗೋದೇ ಕಷ್ಟ. ಶುರು ಆದ್ಮೇಲೆ ಹಾಪ್ ಮಾಡಕ ಎಲ್ಲರೂ ಆಕ್ಸಿಡೆಂಟ್ ಆಗ್ಬೇಕು.
ಆ ಏನಂದಿ? ಫಸ್ಟ್ ಅಡಿಗೆ ಕಂಡ ತಕ್ಷಣ ಹೀರೋಯಿನ್, ಈಗ ಓಲ್ಡ್ ಇಂಜಿನ್, ಇನ್ ಸ್ವಲ್ಪ ಹೊತ್ತು ಬಿಟ್ರೆ ಮುನ್ಸಿಪಾಲ್ಟಿ ಗಟಾರ.
ಹ್ಞೂ, ನಿನ್ನ ಅರ್ಥ ಮಾಡ್ಕೊಂಡು ನಿನ್ನ ನಿನ್ನ ಅರ್ಥ ಮಾಡ್ಕೊಂಡು ಮದುವೆ ಸಂದಾಗೆ ಉದೇನಾಗತನ ಕೆಲಸ ಮಾಡಂತೀಯ.
ಅರ್ಥ ಮಾಡ್ಕೊಳ್ಳೋ ಗೋಪಿ ನನ್ನ ಒಂದ್ ಸ್ವಲ್ಪಾರು. ಹ್ಮ್ ವ್ಯಾಸ ಯಾಕೆ ಮಾಡ್ಕೊಂತಿ? ನೀನ್ ಕನಸಿನ ನೀನು ಬಗಲ್ದಾಗ ಅದಳಲ್ಲ.
ನಿನ್ ಕನ್ಸಿನ ರಾಣಿ ಆದಿ, ಮನೆಗ್ ಮಹಾರಾಣಿ ಆಗ್ಲಿಲ್ಲ. ನಿನ್ ನೋಡ್ತಿದ್ರೆ ಚಿಂತೆ ಹೆಚ್ಚಾಗಿ ಸರಾಯ್ ಸರ್ವರ್ನ ಆಗ್ಬೇಕನ್ಸ್ತೈತೆ.
ಹ್ಮ್
ವಂದನಂ ಅಭಿನಂದನ ಎಂದುವೇ.
ಗೋಪಿ ಗೋ ಗೋ ಹೋಗ್ಬಿಡ್ತಲ್ರಿ ಗೋಪಿ. ಏನ್ ಮಾಡೋದೀಗ? ಬಿಡೋದಿಲ್ಲ, ಎಲ್ಲಾದ್ರೂ ಬಿಡೋದಿಲ್ಲ, ಬೆಣ್ಣ ಹತ್ಕೊಂಡು ಹೋಗೇ ಬರ್ತ.
ಸರ್, ಎಸ್ ಪಿ ಸಾಹೇಬರು ಈ ಸೂಟ್ ಕೇಸ್ ನಿಮ್ಗೆ ಕೊಡಂತ.
ಒಳಗಡೆ.
ಮುಡುಪು ಕಲಿಯುವುದರಲ್ಲಿ ಯಾವ ದೇವರು ಸರಿಸಾಟಿಯಾಗಲಾರರು. ಆ ವೆಂಕಟರಮಣನಿಗೆ ಸೈಡ್ ಹೊಡೆಯಬೇಕೆಂದರೆ ನಮ್ಮಂತ ರಾಜಕಾರಣಿಗಳೇ ಸೈ.
ಎಲ್ಲ ಪಾತ್ರದಲ್ಲಿಯೂ ನನ್ನ ಧನ್ಯವಾದಗಳು.
ಓ ಭಾರತಿ, ಮುಚ್ಚಿದ ನನ್ನೆದೆಯ ಬಾಗಿಲನ್ನು ತೆಗೆದು ಒಳಗೆ ಬಂದ ಮದನ ಸತಿ ನೀನು. ಹೀಗೆ ಹೊರಬಾಗಿಲಲ್ಲಿ ನಿಂತು ಒಳಗೆ ಬರಬಹುದಾ ಸಾರೆಂದು ಕೇಳುವ ನಿನ್ನೀ ವಿನಯ ಮೊಗ್ಗೆಯ ಮನೆಯಿಂದ ಚುಚ್ಚಿದ ಗಾಯ. ಕಮಾನ್ ಡಾರ್ಲಿಂಗ್ ಕಮಾನ್. ಚಿತ್ತ ಜನ ಕಾಟದಿಂದ ಚಿಂತೆಗೊಳಗಾದ ಎನ್ನ ಮನಕ್ಕೆ ಬಯಸಿದ್ದನ್ನು ನೀಡುವ ಚಿಂತಾಮಣಿಯಾಗಿ ಬಾ ಎನ್ನ ಕೈಗೆ.
ವಿರಹ ಬಾಧೆಯಿಂದ ಬಳಲುತ್ತಿರುವ ಈ ದೇಹವನ್ನು ನಿಮ್ಮ ತೋಳಿಗರ್ಪಿಸಿ ಸ್ವರ್ಗಾನಂದ ಪಡೆಯಬೇಕೆಂದು ಆತುರದಿಂದ ಕಾತುರಳಾಗಿ ಬಂದಿರುವೆ.
ಕಾತರಿಸುವ ಕಣ್ಣಿಗಳಿಂದ ಚೇತರಿಸುವ ಮಾತುಗಳಿಂದ ಏನೂ ಪ್ರಯೋಜನವಾಗಲಾರದು. ಬೇಸರಗೊಂಡ ಮನಕ್ಕೆ ಉಸಿನೆಗೆ ಹುಡುಗಾಟದಿಂದ ಏನೂ ಸುಖ ಸಿಗಲಾರದು.
ವಿಮಲ ಸಖನ ಒಗಟಿಗೆ ಉತ್ತರ ನೀಡಲಾರಳು ಈ ಗರತಿ. ಆ ಒಗಟು ಬಿಡಿಸುವ ಮಟ್ಟದಲ್ಲಿದ್ದರೆ ಬಿಡಿಸಿ ಹೇಳುವವಳು ಈ ರತಿ.
ಹಾಗಾದರೆ ಶೃಂಗರಿಸುವ ಈ ಮಾರನ ದೇಹವನ್ನು ಬಿದ್ದ ನಿನ್ನ ಕೋಮಲ ತನುವಿನ ಮೋಹ ಭಂಗಿಗಳಿಂದ ಬಿದ್ದ ಶೆಲೆಯಾದ ಉದ್ದ ಬಾಲಯ ರಾಸಲೀಲೆಗೆ ನೀಡುವ ರಸಕಾವ್ಯದನ್ನು ರಮ್ಯ ಯಾವಾಗಲೂ ನೀ ಹೆಜ್ಜೆ ಇಟ್ಟ ತಾಣ.
ಮುಗಿಲ ಸದ್ದಿಗೆ ನವಿಲು ನಿದ್ದೆ ಮಾಡುವುದೇ? ವಸಂತನಾಗಮನಕ್ಕೆ ಕೋಗಿಲೆ ಆಕಳಿಸುವುದೇ? ಸೂರ್ಯನ ಸ್ಪರ್ಶಕ್ಕೆ ಕಮಲ ಸಪ್ಪೆಯಾಗುವುದೇ? ಸಿಹಿ ತುಂಬಿದ ಕಡಲಲ್ಲಿ ಈಜುವ ನೀನು ಸಿಹಿ ಎನ್ನುವೆಯೇಕೋ ನನ್ನನ್ನಲ್ಲ.
ಚೆಲುವೆಯ ಒಲವಿನ ಧ್ವನಿ ನಂದನಮಯವಾದಾಗ ನೊಂದು ಸೊರಗುವ ಮಾತೆನ್ನಿಲಿ. ಶೃಂಗಾರದ ರಸ ಕಾವ್ಯದಂತೆ ಹರಿಯಲಿ ನಿನ್ನ ಪ್ರೇಮದ ಗೀತೆ.
ದೂರದಿಂದಲೇ ದುಂಬಿಯ ಪ್ರಣಯನಾದವನ್ನು ಆಲಿಸಿ ಹೂವಾಗಿ ಅರಳಿ ನಿಂತಿದೆ ಈ ನನ್ನ ಹೃದಯ.
ಹ್ಮ್.